Dheera Bhagat Roy ಈ ಒಂದು ನಾನು ನನ್ನ ಸ್ನೇಹಿತರೆಲ್ಲರೂ ಬಂದಿದ್ವಿ. ರಾಕೇಶ್ ದಳವಾಯಿ ಅವರು ನಮ್ಗೆಲ್ರಿಗೂ ತುಂಬಾ ಪರಿಚಯ. ಹಾಗೆ ನಾವು ಅವ್ರ ನಾಟಕಗಳು, ಅವ್ರ ಪಾತ್ರ ನಿರ್ವಹಣೆ ಎಲ್ಲ ನೋಡ್ಕೋತಾ ಬಂದಿದ್ದೀವಿ. ಹಾಗೆ ಇವತ್ತು ಅವ್ರನ್ನ ಪರದೆ ಮೇಲೆ ನೋಡಿ ತುಂಬಾ ಖುಷಿ ಅಂತೂ ಆಗಿದೆ. ಹಾಗೆ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಒಂದು ವೆರಿ ಸೆನ್ಸಿಟಿವ್ ಟಾಪಿಕ್, ಒಂದು SC ST ಇಂತ ಜನಾಂಗಗಳ ಮೇಲೆ ಹೇಗೆ ಶೋಷಣೆ ಇನ್ನೂ ಆಗ್ತಿದೆ, ಸೊ ಅದ್ರ ಮೇಲೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ತುಂಬಾ ಖುಷಿ ಇದೆ. ಈ ತರ ಒಂದು ಸಬ್ಜೆಕ್ಟ್ ನ ಅಡ್ರೆಸ್ ಮಾಡ್ತಾ ಇದಾರೆ. ಈ ತರ ಸಬ್ಜೆಕ್ಟ್ಸ್ ನ ಆಕ್ಚುಲಿ ಜನ ಬಂದು ಪ್ರೋತ್ಸಾಹ ನೀಡ್ತಾ ಇದಾರೆ, ನೋಡ್ತಾ ಇದಾರೆ, ಎಜುಕೇಟ್ ಆಗ್ತಾ ಇದಾರೆ ಅಂತ ತುಂಬಾ ಖುಷಿ ಇದೆ. ಹಾಗೆ ನಿಮ್ಮನ್ನ ನೀವು ಎಜುಕೇಟ್ ಮಾಡ್ಕೋಬೇಕು, ನಮ್ಮ ಸಂವಿಧಾನದ ಬಗ್ಗೆ ತಿಳ್ಕೋಬೇಕು ಹೆಚ್ಚಾಗಿ ಅಂದ್ರೆ ದಯವಿಟ್ಟು ಎಲ್ಲರೂ ಇಂಥ ಕನ್ನಡ ಚಿತ್ರಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆಲ್ಲರ ಬೆಂಬಲ ನಮ್ಗೆ ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಕನ್ನಡ ಚಲನಚಿತ್ರಗಳು ಇದೇ ರೀತಿ ಬೆಳೀಲಿ ಅಂತ ಕೇಳ್ತೀನಿ.